ವಾರ್ತೆಯ ಮುಖ್ಯಾಂಶಗಳು. ಜಿಲ್ಲಾಧಿಕಾರಿಗಳು ಅಂಗನವಾಡಿಗೆ ಭೇಟಿ ನೀಡಿದ ಸುಮಧುರ ಕ್ಷಣ. ಅರಣ್ಯವಾಸಿಗಳಿಂದ ಸರ್ವಧರ್ಮ ಪೂಜೆ ಮತ್ತು ಪ್ರಾರ್ಥನೆ. ಜಿಲ್ಲಾ ಸರ್ಕಾರಿ ನೌಕರರ ಕಾರ್ಯವೈಖರಿಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಶಾಸಕ ಭೀಮಣ್ಣ. SIRSI ಜಾತ್ರೆ ಮೂಲಭೂತ ಸೌಕರ್ಯಕ್ಕೆ ಆಗ್ರಹಿಸಿ ಫೆಬ್ರವರಿ 3ಕ್ಕೆ ಅನಂತಮೂರ್ತಿ ಹೆಗಡೆ ಉಪವಾಸ ಸತ್ಯಾಗ್ರಹ. ಸಾರ್ವಜನಿಕರ ಅಪೇಕ್ಷೆಗಳು ಯೋಜನೆಯಲ್ಲಿ ಪ್ರತಿಫಲಿಸಲಿ: ಡಿಆರ್ ಪಾಟೀಲ್. ಸರ್ಕಾರ ಹಾಗೂ ಜನಪ್ರತಿನಿಧಿಗಳಿಗೆ ಭೂಮಿ ಹಕ್ಕಿಗೆ ಮಂಜೂರಿ ಪ್ರೇರಣೆಗಾಗಿ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರಿಂದ ಪೂಜೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ಅಧ್ಯಕ್ಷ RAVINDRA NAIK ಸೇರಿದಂತೆ ಇತರರು ಇದ್ದರು.
ಮತ್ತು ನಾವು ಏನು ಸಂಕಲ್ಪ ಮಾಡಿಕೊಂಡಿದ್ದೀವೋ, ಅಂದರೆ ಇಷ್ಟು ವರ್ಷಗಳ ಕಾಲ ಹೋರಾಟ ಮಾಡ್ತಾ ಬಂದಿದ್ದೀವೋ, ಹೇಗೆಂದರೆ ಇದರಲ್ಲಿ ನೋಡಿದರೆ ತುಂಬ ವರ್ಷಗಳಿಂದ ಈಗ ನಮ್ಮ ಊರಿನಲ್ಲಿಯೂ ಈ ಸಮಸ್ಯೆ ಇದ್ದದ್ದೇ. ಯಾಕೆಂದರೆ ನನ್ನ ಅಜ್ಜನ ಕಾಲದಿಂದಲೂ ಆ ರೀತಿಯಲ್ಲಿ ಮಾಡ್ಕೊಂಡು ಬಂದವರು ಇನ್ನೂ ಹಾಗೆ ಏನೂ ಇಲ್ಲದೆ ಹೋರಾಟ ಮಾಡ್ತಲೇ ಬರ್ತಾ ಇದ್ದಾರೆ. 34ಅಲ್ಲ, ಈಗ ನಮ್ಮ ದೃಷ್ಟಿಯಲ್ಲಿ ಹೇಳೋದಾದ್ರೆ ಸುಮಾರು 70 ವರ್ಷ ಆಗಿರಬೇಕು. ಅಷ್ಟು ಹಿಂದಿನಿಂದ ಇದ್ದದ್ದು ಇದು ಹಾಗೆ ಬಿದ್ದುಕೊಂಡಿದೆ, ಏನೂ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಇದಕ್ಕೆಲ್ಲ ಏನಂದರೆ ದೈವ ಮನಸ್ಸು ಮಾಡಿದರೆ ಎಷ್ಟೊತ್ತಿನ ಕೆಲಸವೂ ಅಲ್ಲ. ಹಾಗಾಗಿ ಇವತ್ತಿನ ದಿವಸ ನಾವೆಲ್ಲರೂ ನಿನ್ನಲ್ಲಿ ಶರಣಾಗಿದ್ದೀವಿ. ಯಾಕೆಂದರೆ ನೀನು ಸರ್ವಜ್ಞ ಮತ್ತು ಸರ್ವಶಕ್ತ. ಹಾಗಾಗಿ ನಮ್ಮ ಈ ಎಲ್ಲ ಬೇಡಿಕೆಯನ್ನು ಈಡೇರಿಸಿ ನಮ್ಮ ಆಸೆಯನ್ನು ಪೂರೈಸಿಕೊಡ್ಬೇಕು ಅನ್ನೋದಾಗಿ ಎಲ್ಲರೂ ಶ್ರದ್ಧಾ ಭಕ್ತಿಯಿಂದ ಮಹಾಗಣಪತಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಡಿ. ಲಕ್ಷ್ಮೀಂತನೋತು ನಿತರಾಮಿತರಾನಪೇಕ್ಷಂ ಅಂಘ್ರೆ.
ಗ್ರಾಮ ಪಂಚಾಯಿತಿ ಸೇರಿದಂತೆ ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಕುರಿತು ಯೋಜನೆಯನ್ನು ರೂಪಿಸುವಾಗ ಸಾರ್ವಜನಿಕರ ಅಪೇಕ್ಷೆಗಳನ್ನು ಸೇರ್ಪಡೆಗೊಳಿಸಿ ಸಮಗ್ರ ಯೋಜನೆ ಸಿದ್ಧಪಡಿಸುವಂತೆ ರಾಜ್ಯ ವಿಕೇಂದ್ರೀಕರಣ ಯೋಜನೆ ಮತ್ತು ಅಭಿವೃದ್ಧಿ ಸಮಿತಿ ಉಪಾಧ್ಯಕ್ಷ ಡಿಆರ್ ಪಾಟೀಲ್ ತಿಳಿಸಿದರು. ಅವರು ಶುಕ್ರವಾರ ಶಿರಸಿಯ ಅಂಬೇಡ್ಕರ್ ಭವನದಲ್ಲಿ ನಡೆದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ತಳಮಟ್ಟದಿಂದ ಯೋಜನೆಗಳನ್ನು ರೂಪಿಸುವ ಕುರಿತ ಪ್ರಗತಿ ಪರಿಶೀಲನೆ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ವಿಕೇಂದ್ರೀಕರಣ ವ್ಯವಸ್ಥೆಯಡಿ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಕಾನೂನು ತಮಗೆ ನೀಡಿರುವ ಅಧಿಕಾರ ಚಲಾಯಿಸಿ ಸೂಕ್ತ ರೀತಿಯಲ್ಲಿ ಜವಾಬ್ದಾರಿ ನಿಭಾಯಿಸಿ ಜನೋಪಯೋಗಿ ಯೋಜನೆಯನ್ನು ರೂಪಿಸಿ ಅವುಗಳನ್ನು ಜಾರಿಗೆ ತರಬೇಕು ಎಂದರು.
64ನೇ ತಿದ್ದುಪಡಿಯನ್ನು 1889 1889 ತಂದು ಪಾರ್ಲಿಮೆಂಟ್ನಾಗ ಏನೋ ಪಾಸ್ ಆತು. ರಾಜ್ಯಸಭಾದಾಗ ಒಂದು ಹೋಟ್ಲೆ. ಆವಾಗ ನಮ್ಮ ಪ್ರಮೋದ್ ಹೆಗಡೆ ಅವರು ಪಾರ್ಟಿಯವರು ಒಂದು ಓಟು ನಮ್ಮ ವಿರುದ್ಧ ಹಾಕಿ ಸೋತಿದ್ರಲ್ಲ. ಕಾನ್ಸ್ಟಿಟ್ಯೂಷನ್ ತಿದ್ದುಪಡಿ ಏನ್ ಬರ್ತದ ಅದನ್ನ.
ಜಿಲ್ಲಾಧಿಕಾರಿಯಾಗಿ ಜನಮನ ಗೆಲ್ಲುವಂತಹ ಸೇವೆ ಸಲ್ಲಿಸುತ್ತಿರುವ LAKSHMI PREYA ಇವರು ಶಿರಸಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಗಣೇಶ್ ನಗರದ ಅಂಗನವಾಡಿಗೆ ಭೇಟಿ ನೀಡಿ ಮಕ್ಕಳೊಂದಿಗೆ ತಾವು ಮಕ್ಕಳಂತೆ ವರ್ತಿಸಿ ಶಿಕ್ಷಣದ ಅರಿವು ನೀಡಿದರು. ಜಿಲ್ಲಾಧಿಕಾರಿಗಳ ಈ ನಡೆ SIRSI ನಗರದ ಜನತೆಯ ಮೆಚ್ಚುಗೆಗೆ ಪಾತ್ರವಾಗಿದೆ. ರಾಜ್ಯದಲ್ಲಿಯೇ ಅತಿ ದೊಡ್ಡ SIRSI ಮಾರಿಕಾಂಬಾ ಜಾತ್ರೆಗೆ ಇನ್ನು ಜಾತ್ರಾ ಅನುದಾನ ಮಂಜೂರಿಯಾಗಿಲ್ಲ. ಈಗಾಗಲೇ ಪತ್ರಿಕಾಗೋಷ್ಠಿ ನಡೆಸಿ ಮೂಲಭೂತ ಸೌಕರ್ಯಕ್ಕೆ ಆಗ್ರಹಿಸಿದರೂ ಕೂಡ ಶಾಸಕರು ನಿರ್ಲಕ್ಷ್ಯ ತೋರಿದ್ದಾರೆ. ಮೂಲಭೂತ ಸೌಕರ್ಯ ಅಂದರೆ ಕೇವಲ ರಸ್ತೆಯಲ್ಲ, ಬರುವ ಲಕ್ಷಾಂತರ ಭಕ್ತರಿಗೆ ಶೌಚಾಲಯ, ಸ್ನಾನಗೃಹ, ರಾತ್ರಿ ಮಲಗುವ ವ್ಯವಸ್ಥೆ, ಬೆಳಗ್ಗೆ ತಿಂಡಿ ವ್ಯವಸ್ಥೆ ಒಳಗೊಂಡಿದೆ. ಕನಿಷ್ಠ ಪಕ್ಷ 10,000 ಜನಕ್ಕೆ ಅನುಕೂಲ ಮಾಡಲೇಬೇಕು. ಕುಂಭಮೇಳದ ದಾರಿಯಲ್ಲಿ ಭಕ್ತರಿಗೆ ವ್ಯವಸ್ಥೆ ಮಾಡಲೇಬೇಕು ಎಂದು ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ ಆಗ್ರಹಿಸಿದ್ದಾರೆ. ಸರ್ಕಾರದ ಯೋಜನೆಯನ್ನು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ತಲುಪಿಸುವ ಜವಾಬ್ದಾರಿ ಸರ್ಕಾರಿ ನೌಕರರ ಮೇಲಿದೆ. ಅದನ್ನು ಅವರು ಉತ್ತಮವಾಗಿ ಮಾಡುತ್ತಿದ್ದಾರೆಂದು ಶಾಸಕ BHIMANNA NAIK ಮೆಚ್ಚುಗೆ ವ್ಯಕ್ತಪಡಿಸಿದರು. ಅವರಿಂದು ಶಿರಸಿಯ ಶ್ರೀ ಮಾರಿಕಾಂಬಾ ಜಿಲ್ಲಾ ಕ್ರೀಡಾಂಗಣದಲ್ಲಿ ಏರ್ಪಡಿಸಲಾಗಿದ್ದ ಜಿಲ್ಲಾ ಸರ್ಕಾರಿ ನೌಕರರ ಜಿಲ್ಲಾ ಮಟ್ಟದ ಕ್ರೀಡಾಕೂಟ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಯನ್ನು ಉದ್ಘಾಟಿಸಿ ಮಾತನಾಡಿದರು. ವೇದಿಕೆಯಲ್ಲಿ ಸರ್ಕಾರಿ ನೌಕರರ ಸಂಘದ SIRSI ಶೈಕ್ಷಣಿಕ ಜಿಲ್ಲಾಧ್ಯಕ್ಷ ಕಿರಣ್ ಕುಮಾರ್ ಇತರರು ಉಪಸ್ಥಿತರಿದ್ದರು.
ತಮ್ಮೆಲ್ಲರಿಗೂ ಕೂಡ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿರ್ಬೋದು, AC ಇರ್ಬೋದು, ತಹಸೀಲ್ದಾರ್ ಇರ್ಬೋದು, ಎಲ್ಲ ಇಲಾಖೆಯ ಅಧಿಕಾರಿಗಳು ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸ್ನೇಹಿತರಿಗೂ ಕೂಡ ನಾನು ಸರ್ಕಾರದ ಪರವಾಗಿ ಅಭಿನಂದನೆ ಹೇಳಕ್ಕೆ ಬಯಸ್ತೇನೆ. ನಾನು ಅನೇಕ ಒತ್ತಡಗಳ ಮಧ್ಯದಲ್ಲಿ ತಾವು ಹೌದು, ನಾವು ಇವತ್ತು ಶಾಸಕರಿದ್ದೀವಿ. ನಾವು ನಮ್ಮ ಘನ ಸರ್ಕಾರ ಕೊಟ್ಟಿರ್ತಕ್ಕಂಥ ಅನೇಕ ಕಾರ್ಯಕ್ರಮಗಳನ್ನ ಕಾರ್ಯರೂಪಕ್ಕೆ ತರುವಲ್ಲಿ ಸತತವಾಗಿ ತಾವೆಲ್ಲರೂ ಕೂಡ ಹೆಚ್ಚಿನ ಸಮಯವನ್ನ ವ್ಯಯಿಸಿ ಆ ಕಾರ್ಯವನ್ನ, ಆ ಯೋಜನೆಗಳನ್ನ ಸರಿಯಾದ ರೀತಿಯಲ್ಲಿ ಕಾರ್ಯರೂಪಕ್ಕೆ ತರಬೇಕು ಅಂತ ಚಿಂತನೆ ನಮ್ಮ ಸರ್ಕಾರದ ಇದೆಯೋ ಅದನ್ನ ಸರಿಯಾದ ರೀತಿಯಲ್ಲಿ ಪ್ರಾಮಾಣಿಕವಾಗಿ ಜಿಲ್ಲಾಡಳಿತ ಕೊಟ್ಟಂತ ಸೂಚನೆ ಮೇರೆಗೆ, ಆದೇಶದ ಮೇರೆಗೆ ತಾವೆಲ್ಲರೂ ಕೂಡ ನಗರ ಪಟ್ಟಣದ ಹಿಡಿದು ಹಳ್ಳಿಯವರೆಗೂ ಕೂಡ ಯಾವ ವ್ಯಕ್ತಿಗೆ ಯಾವ ಬೆನಿಫಿಷರಿಗೆ ಸಿಗಬೇಕಿತ್ತೋ ಆ ಸವಲತ್ತನ್ನ ತಾವು.